600 ಎಕರೆ ಜಮೀನು ಕರ್ನಾಟಕ ಸರ್ಕಾರದ ಹೆಸರಿನಲ್ಲಿ ಭೂ ಸ್ವಾಧೀನ, ನಂದೂರ್ಕೆ ಗ್ರಾಮದ ರೈತರ ಪ್ರತಿಭಟನೆ. ಕಲಬುರಗಿ ಜಿಲ್ಲೆ ಕಲಬುರಗಿ ತಾಲೂಕಿನ ನಂದೂರ್ಕೆ ಗ್ರಾಮದ ರೈತರ ಜಮೀನನ್ನು ಅನ್ಯಾಯವಾಗಿ ಕರ್ನಾಟಕ ಸರ್ಕಾರದ ಹೆಸರಿನಲ್ಲಿ ಸ್ವಾಧೀನಪಡಿಸಿಕೊಂಡಿದೆ ಎಂದು ನಂದೂರ್ಕೆ ಗ್ರಾಮದ ರೈತರು ಪ್ರತಿಭಟನೆ ನಡೆಸಿದರು. ಕಲಬುರಗಿ ನಗರದ ಇಂಡಸ್ಟ್ರಿಯಲ್ ಏರಿಯಾದ ಕಪ್ನೂರ್ ಹತ್ತಿರ ಇರುವ ವಿಶೇಷ ಭೂ ಸ್ವಾಧೀನ ಕಚೇರಿ ಎದುರುಗಡೆ ಪ್ರತಿಭಟನೆ ಮಾಡಿದ ಅವರು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅನೇಕ ಬಾರಿ ಗಮನಕ್ಕೆ ತಂದರೂ ನಮ್ಮ ಧ್ವನಿಗೆ ಸ್ಪಂದಿಸಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ಇನ್ನು ಅಷ್ಟೇ ಅಲ್ಲದೆ, ನಾವು ಕೇಳಲು ಹೋದಾಗ ಎಕರೆಗೆ ಕೋಟಿಗಟ್ಟಲೆ ಬೆಲೆ ಬಾಳುವ ಜಮೀನನ್ನು ಕೇವಲ 25 ಲಕ್ಷಕ್ಕೆ ಸ್ವಾಧೀನಪಡಿಸಿಕೊಳ್ಳುವುದಾಗಿ ಹೇಳುತ್ತಿದ್ದಾರೆ. ಆದ್ದರಿಂದ ನಾವು ಸರ್ಕಾರಕ್ಕೆ ಯಾವುದೇ ಕಾರಣಕ್ಕೂ ಜಮೀನು ನೀಡುವುದಿಲ್ಲ ಎಂದು ರೈತರು ಹೇಳಿದರು. ಇನ್ನು ಈ ಜಮೀನಿಗೆ ಸಂಬಂಧಪಟ್ಟಂತೆ ರೈತರಿಂದ ಯಾವುದೇ ಅನುಮತಿಯೂ ಇಲ್ಲದೆ, ಅವರ ಗಮನಕ್ಕೂ ತರದೆ ಮತ್ತು ಪರಿಹಾರವೂ ಇಲ್ಲದೆ ರೈತರಿಗೆ ಸೇರಿದ ಜಮೀನಿನ ಪಹಣಿಯಲ್ಲಿ ಕರ್ನಾಟಕ ಸರ್ಕಾರ ಎಂದು ನಮೂದಿಸಿ ಸ್ವಾಧೀನಪಡಿಸಿಕೊಂಡಿದ್ದಾರೆ. ಇದರಿಂದ ಆಕ್ರೋಶಗೊಂಡ ರೈತರು ನಮ್ಮ ಜಮೀನಿನ ಪಹಣಿಯಲ್ಲಿ ಕರ್ನಾಟಕ ಸರ್ಕಾರ ಎಂಬುದು ತೆಗೆದು ಪಹಣಿಯಲ್ಲಿ ನಮ್ಮ ಹೆಸರು ಸೇರಿಸಬೇಕು, ಇಲ್ಲದಿದ್ದರೆ ನಾವು ಎಣ್ಣೆ ಸುರಿದು ಬೆಂಕಿ ಹಚ್ಚಿಕೊಂಡು ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. Bureau report, TV7 News Karnataka.
ಎಷ್ಟು ಎಕರೆ ಮಾಡ್ಕೊಳ್ತಾ ಇದ್ದಾರೆ?
600 ಎಕರೆ.
600 ಎಕರೆ. ಅದಕ್ಕೆ ನಿಗದಿತ ಬೆಂಬಲ ಬೆಲೆ ಮಾಡಿದಾರ?
ಮಾಡಿದ್ದಾರೆ. ಅದು ನಮ್ಮ ಒಪ್ಪಿಗೆ ಇಲ್ಲ.
ಅವ್ರು ಏನು ಮಾಡಿದಾರೆ, ನೀವೇನು ಇದ್ರೆ ಒಪ್ತೀರಿ?
ಅವ್ರೀಗ ಕುಸ್ಕಿ ನೀರಾವರಿ ರೋಡ್ ಅಂತ ಹೇಳಿ ಮೂರು ನಮ್ನ ದರ ಮಾಡ್ಯಾರ. ಮೂರು ನಮ್ನ ದರ ಯಾಕೆ ಮಾಡ್ಯಾರ ಅಂತಂದ್ರೆ ರೈತರಿಗೆ ಒಡೆದು ಸತ್ಯಾನಾಶ ಮಾಡ್ಬೇಕಂತ ಮಾಡ್ಯಾರ ಅವ್ರು. ರೈತರ ಗ್ರೂಪ್ ಹೊಡಿಬೇಕಂತ ರೇಟ್ ಆ ರೀತಿ ಮಾಡ್ಯಾರ ಅವ್ರು. ನಿಜವಾಗಿಯೂ ಒಂದೇ ಬೆಲೆ ಕೊಡಬೇಕು, ಯಾರ್ಯಾರಿಗೆ ಯಾವ ಸವಲತ್ತು ಕೊಡ್ಬೇಕು ಅದು ಕೊಡಬೇಕು. ಅದು ಇದು ಬಿಟ್ಟು ಕೇಸಿ ಹಿಂದೆ 2013ರಾಗ ಒಂದೇ ಬೆಲೆ ಕೊಟ್ಟಿದ್ರು. ಯಾರು ತೋಟ ಇದ್ದು ಅಂದ್ರೆ ಅವ್ರಿಗೆ ಗಿಡದ್ದು, ತೋಟದ್ದು, ಮೋಟ್ರದು, ಪೈಪ್ಲೈನಿದು, ಬಾವಿದು ಅದು ಕಡೆ ಕಡೆಗೆ ಅವರು ರೊಕ್ಕ ಕೊಟ್ಟಿದ್ದರು. ಈ ಸಲ ಅದೇ ರೀತಿ ಮಾಡಬೇಕಾಗಿತ್ತು, ಮಾಡಿಲ್ಲ. ಮಾಡಿಲ್ಲಲ್ಲ. ನಮ್ಮ ರೈತರಿಗೆ ಖುಷ್ಕಿ ಜಮೀನ 25 ಲಕ್ಷ ಅಂದ್ರೆ ಏನು ಬರ್ತದೆ? 24 ಲಕ್ಷ ಅಂದ್ರೆ ಏನು ಬರ್ತದೆ? ಅಲ್ಲಿ ಒಂದು ಇಲ್ಲಿ ಗುಲ್ಬರ್ಗ ಇಲ್ಲಿ ಅಲ್ಲಿ ಗುಡ್ಡದಲ್ಲೇ ಒಂದು ಪ್ಲಾಟ್ ತೊಗೊಂಡ್ರೆ ಪ್ಲಾಟ್ ಬರ್ಲಾಗ್ಯದ. 25 ಎಕರೆ, 25 ಲಕ್ಷಕ್ಕೆ ಒಂದು ಎಕರೆ ಅಂದ್ರೆ 20 ಪ್ಲಾಟ್ ಬೀಳ್ತಾವೆ. 20 ಪ್ಲಾಟ್ನಾಗ ರೊಕ್ಕ ಎಷ್ಟೈತೆ? ಏನದು ಏನು ಲೆಕ್ಕ ಇಲ್ಲ, ಪತ್ರ ಇಲ್ಲ. ಅದಕ್ಕೆ ಈಗ ದಯಮಾಡಿ ರೈತರ ಅನುಮತಿ ಪಡೆದು ನಮ್ಮ ರೈತರ ಹೊಲದಾಗ ನೀವು ಬರಬೇಕು.
ಈಗ ನಿಮ್ಮ ಅನುಮತಿ ಪಡಿಲಾರ್ದೆ ಪಾಣಿಯಲ್ಲಿ ಕರ್ನಾಟಕ ಸರ್ಕಾರ
ನಮ್ಮ ಏನು ಪರಿಹಾರ ಕೊಡದೆ ನಮ್ಮ ಪಾಣಿಗಳಲ್ಲಿ ಕರ್ನಾಟಕ ಸರ್ಕಾರ ಅಂತ ನಮೂದಿಸಲಾಗಿದೆ. ಅದು ದೊಡ್ಡ ಅನ್ಯಾಯ ಮಾಡ್ಯಾರ ಅವರು. ಅದು ಕಾನೂನು ಹಿಂಗೆ ಹೇಳ್ತದೇನ್ರಿ? ರೈತರಿಗೆ ಏನು ಕೊಡೋದು?
ಅಂದ್ರೆ ನೀವು ಯಾರ ಮೊರೆ ಹೋಗಿದ್ರಿ ಈ ರೀತಿ ಸರ್ಕಾರ ಅಂತ ಕರ್ನಾಟಕ ಸರ್ಕಾರ?
ಯಾರ ಮರೆ ಹೋಗಿಲ್ಲ, ನಾವು ಯಾರ ರಾಜಕೀಯ ಬಾಲ ಬಡ್ದಿಲ್ಲ. ನಾವು ಸ್ವಂತ DC ಕರ್ದನಂತ DC ಬಲ್ಲಿ ಹೋಗಿವಿ. ಇವ್ರು ಏನಾರೇ ಮಾಡ್ತಾರಂತ ಇವ್ರ ಬಲ್ಲಿನೂ ಬಂದು ಅರ್ಜಿ ಕೊಟ್ಟಿವಿ. DC ಮಾಡಿಲ್ಲ, ಇವ್ರನ್ನೂ ಮಾಡಿಲ್ಲ.
ಎಷ್ಟು ವರ್ಷ ಆಯ್ತ್ರಿ ಈಗ? 7 ವರ್ಷ.
4 ವರ್ಷ.
4 ವರ್ಷ ಆಯ್ತು ರೀ. 4 ವರ್ಷದಿಂದ ಪಾಣಿಯಲ್ಲಿ ಹೆಸರದ.
4 ವರ್ಷ ಪಾಣ್ಯಾಗ, 4 ವರ್ಷದಿಂದ ಒಂದು ವರ್ಷ ಆದ್ಮೇಲೆ ತೊಗೊಂಡ್ರ ಪಾಣ್ಯಾಗ.
ಹಾಂ.
3 ವರ್ಷ ಆಯ್ತು ಈಗ ಪಾಣ್ಯಾಗ ಬಂದು.
ಹಾಂ.
ಪಾಣ್ಯಾಗ
ಪಾಣೆ ಬಂದ್ 5 ವರ್ಷ ಐತ್ರಿ. 20ರಾಗ್ರಿ. ಹಾ,
ಈಗ ಮೊದಲು ಸುರುವಿನ ನೋಟಿಸ್ ಕೊಟ್ಟಾಗ ಬಂದಿಲ್ಲ ನಮ್ಮ ಇದ್ರಾಗ. ಸೆಕೆಂಡ್ ನೋಟಿಸ್ ಕೊಟ್ಟ ಮೇಲೆ ಬಂದಿದೆ ನಮ್ಮ ಪಾಣ್ಯಾಗ. ಇರ್ಲಿ, ಬಂದದಂದ್ರೂ ಈಗ 3 ವರ್ಷ ಕನಿಷ್ಠ ಆಗ್ಯಾವ ಪಾಣ್ಯಾಗ ಬಂದು.
ಇಲ್ಲ ಆಯ್ತು.
ಇವ್ರು ಯಾರಿಗೆ
ಅಂದ್ರೆ ನೋಟಿಸ್ ನೀವು ಅಬ್ಜೆಕ್ಷನ್ ಅದು ಏನೂ ಇಟ್ಟಿದ್ದಿಲ್ಲ? ಅಬ್ಜೆಕ್ಷನ್ ಇಟ್ಟಿದ್ರಿ ನೀವು?
ಎಲ್ಲ ಹೇಳ್ಕೊತ ಬಂದೀವಿ, ನಮ್ದು ಪಾಣಿ ತೆಗೀರಿ, ನಮ್ಮ ಸಾಲವ ನಾವು ಮತ್ತೆ ಬೇರೆ ಯಾರಿಗಾರ ಮಾರ್ಕೋತೀವಿ, ನಮ್ಮ ಹೊಲ ನಾವು ಯಾರಿಗಾರ ಮಾರ್ಕೋತೀವಿ, ನಮ್ಮ ಪಾಣಿನ ತೆಗೀರಿ ಅಂತ ಬಂದ್ರೆ ಇವ್ರು ಏನು ಮಾತೇ ಆಡಿಲ್ಲ.
ಅಬ್ಜೆಕ್ಷನ್ ಹಾಕಿವ್ರಿ, ಅಬ್ಜೆಕ್ಷನ್ ಹಾಕಿವಿ.
ಇವರು
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ರೀತಿ ಸ್ಪಂದನೆ ಇಲ್ಲ.
ಸ್ಪಂದನೆ ಮಾಡಿಲ್ಲ. ಯಾವುದೇ ಸ್ಪಂದನೆ ಮಾಡಿಲ್ಲ. ರೈತರದ್ದು ಯಾವಾದ್ರು ಒಂದು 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 ಪೈಸಾದಟ್ನು ಇವರು ಏನೂ ಕೇಳಿಲ್ಲ.
ಹಾ, ಅವ್ರದ್ದು ಅವರೇ
ಅವ್ರದ್ದು ಏನು ಮಾಡ್ಬೇಕು ಅವ್ರು ಮಾಡ್ಕೋತ ಬಂದಾರ.
ಸೊ ಈ ಕುರಿತು ಹೋರಾಟ ಅದು ಮಾಡಿದ್ರಾ?
ಹೋರಾಟ ಮಾಡೀವ್ರಿ,
ಮಾಡಿ 2-3 ಸಲ ಆಗಿದೆ.
ಹೋರಾಟ ಮಾಡಿದ್ರು.
DC ಬಲ್ಲಿ ಮಾಡೀವಿ, ಇಲ್ಲಿ ಇವ್ರ ಬಲ್ಲಿನೂ ಬಂದು ಅರ್ಜಿಗಳು ಕೊಟ್ಟಿವಿ ನಾವು. ಅಂದ್ರೆ ಗದ್ದಲ ಮಾಡಿಲ್ಲ, ಹೋರಾಟದ ನೆವಂದ ಗದ್ದಲ ಮಾಡಿಲ್ಲ.
ಅಂದರೆ ಈಗ ಇದಕ್ಕೆ ಭೀ ಅಧಿಕಾರಿಗಳು ಸ್ಪಂದಿಸಿಲ್ಲ ಅಂದರೆ ಯಾವ ರೀತಿ ಹೋರಾಟ ಮಾಡ್ತೀರಿ ಮುಂದೆ?
ಈಗ ನಾವು ಮುಂದೆ ಹೋರಾಟ, ಒಂದೇ ಹೋರಾಟ, ನಮ್ಮ ಹೊಲ ಕೊಡಲ್ಲ, ನಮ್ಮ ಹೊಲ ಕೊಡಲ್ಲ.
ಹೊಲ ಕೊಡಲ್ಲ.
ಬಂದಿ ನೋಟಿಸ್ ತಗೋಲ್ಲ.
ನಾವು ಅದು ನಮ್ಮದು ಹೊಲ ಇದು ತೆಗಿಬೇಕು, ಹೆಸರು ತೆಗಿಬೇಕು. ನಮ್ಮ ಹೊಲ ನಾವು ಯಾರಿಗಾರ ಖಾಸಗಿಯವ್ರಿಗೆ ಮಾರ್ಕೊಂಡು ನಮ್ಮ ಬದುಕ್ತೀವಿ ನಾವು. ಇವ್ರಿಗೆ ಕೊಟ್ರೆ ನಾವು ಲಾಸ್ ಆಗ್ತದೆ ನಮಗೆ, ಇವ್ರಿಗೆ ನಾವು ಹೊಲ ಕೊಡಲ್ಲ. ನಮ್ಮ ಹೆಸರು ವೀರಣ್ಣಗೌಡ ನಂದೂರು.
ಗುಲ್ಬರ್ಗಾದಿಂದ ಕೇವಲ 5-5 ಕಿಲೋಮೀಟರ್ ಇರತಕ್ಕಂಥ ನಂದೂರ್ಕೆ ಗ್ರಾಮದಲ್ಲಿ ಕರ್ನಾಟಕ ಇಂಡಸ್ಟ್ರಿಯಲ್ ಏರಿಯಾ ಡೆವಲಪ್ಮೆಂಟ್ ಅವರು ನಮ್ಮ ಭೂ ಸ್ವಾಧೀನ ಮಾಡ್ಕೊಂಡಿರ್ತಾರ. ಅದು ಹ್ಯಾಂಗೆ ಮಾಡಿರ್ತಾರಪ್ಪ ಅಂದ್ರೆ ಅನ್ಯಾಯದ ಚೌಕಟ್ಟನೆ ನಮ್ಮ ಹೊಲಗಳು ಅವರು ಭೂ ಸ್ವಾಧೀನ ಮಾಡ್ಕೊಂಡ್ರು. ಯಾವುದೇ ನಮ್ಮ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನಕ್ಕೆ ಬೆಲೆ ಕೊಡದೆ ಯಾರೋ ಒಬ್ಬ ಈ ದೇಶದಾಗ ಕೆಟ್ಟ ವ್ಯಕ್ತಿ ಅದರ ಬಟ್ಟಾಡ್ಸಲ್ಗತ್ತಾನ. ರೈತರಿಗೆ ಕುತ್ತಿಗೋತ್ರಿ, ಕೂಲಿಕಾರಿಗೆ ಕುತ್ತಿಗೋತ್ರಿ, ರೈತರ ಮಕ್ಕಳಿಗೆ ಕುತ್ತಿಗೋತ್ರಿ, ಮತ್ತೊಬ್ಬರಿಗೆ ಕುತ್ತಿಗೋತ್ರಿ. ಅವ್ರ ಆಟದಂತೆ ಇವ್ರು ನಡ್ಲಿಕತ್ತಾರ. ಇವ್ರ ಆಟಕ್ಕೆ ನಾವು ಬಗ್ಗೋರಲ್ಲ, ನಮ್ಮ ಜೀವನೇ ಹೋಗಲಕ್ಕ ಕೋಟಿಗಟ್ಟಲೆ ರೊಕ್ಕ ಕೊಟ್ಟರು ನಮ್ಮ ಹೊಲ ಕೊಡ್ಲಾರ್ದಂಗವ. ಆದ್ರೂ ಸರ್ಕಾರ ಏನೋ ಒಂದು ಮಾಡ್ತದಪ್ಪ ಅನ್ನೋದಕ್ಕಾಗಿ ಗೌಡ್ರು ಹೇಳ್ದಂಗೆ ನಾವು ಸಹಕಾರ ಮಾಡ್ಲಕತ್ತೀವಿ. ಆ ಸಹಕಾರಕ್ಕೆ ಅವ್ರು ಒಪ್ಪಲಿಲ್ಲ ಅಂದ್ರೆ ನಾವು ಜೀವನೇ ಕೊಡ್ತೀವಿ ಹೊರತಾಗಿ ನಮ್ಮ ಹೊಲ ಕೊಡಲ್ಲ.
ಅಲ್ಲಲ್ಲ,
ಹಾ, ಅದು ಕೇವಲ 8 ದಿನ ಗಡುವು ಕೊಡ್ತೀವಿ. 8 ದಿನದ ಗಡುವು ಕೊಡ್ಲಿಲ್ಲ ಅಂದ್ರೆ ಅದು ಏನಾಗ್ತದ ಆಗ್ತದ, ಅದು ಮತ್ತೆ ಹೋರಾಟ ಮಾಡ್ತೀವಿ.
ನಿಮ್ಮ ಪ್ರಕಾರ ಒಂದು ಎಕರೆಗೆ ಎಷ್ಟು ನಿಗದಿತ ಮಾಡಬೇಕು?
ನಾವು ಮಿನಿಮಮ್ ನೋಡ್ರಿ, ನಮ್ಮ ಹೊಲಗಳು ಗೌಡ್ರ ಅಂದಪ್ಪಲಿ 25 ಲಕ್ಷ ರೂಪಾಯಿ ಒಂದು ಪ್ಲಾಟ್ ಅದ. 5 ಕೋಟಿ ರೂಪಾಯಿ, 5 ಕೋಟಿದಾಗ 2.5 ಕೋಟಿ ರೂಪಾಯಿ ಎಕ್ಸ್ಪೆಂಡಿಚರ್ ತೆಗೀರಿ ನೀವು. ಎಲ್ಲ ಕಡೆ ಹೋಗ್ರಿ ನೀವು ಸುತ್ತ ಹಳ್ಳ್ಯಾಗ. ನಮಗೆ 2.5 ಕೋಟಿ ರೂಪಾಯಿ ವ್ಯಾಲ್ಯೂಯೇಷನ್ ಅದ. 2.5 ಕೋಟಿ ರೂಪಾಯಿದಾಗ ಅವ್ರದ್ದು ಆಫೀಸ್ ಅದ, ಎಲ್ಲ ಅದ. ನಮಗೆ ಸುಮಾರು 1 ಕೋಟಿ 60 ಲಕ್ಷ ರೂಪಾಯಿ 2013ರಾಗ ಮನಮೋಹನ್ ಸಿಂಗ್ ಅವರು ಬರ್ದಿ ಕಾನೂನು ಅದ. ಅದು ಮಾರ್ಕೆಟ್ ರೇಟ್ ಪ್ರಕಾರ ಕೊಡ್ಬೇಕಂತೇಳಿ ಆ ರೇಟ್ ಕೊಟ್ಟರೆ ನಾವು ಹೊಲ ಕೊಡ್ತೀವಿ ಕೂಡ ಮುಗೀತು.
ಇದಕ್ಕಾಗಿ ನಾವು ಏನು ಮಾಡ್ತೀವಪ್ಪ ಅಂದ್ರೆ KDB ಸರ್ಕಾರದವ್ರಿಗೆ ಅಲ್ಲಿ ಎಲ್ಲರಿಗೆ ಈ ಸದ್ಯಕ್ಕೆ ನಾವೇನಪ್ಪ ಅಂದ್ರೆ ರಿಕ್ವೆಸ್ಟ್ ಮಾಡ್ಕೋತೀವಿ. ಮುಂದಿನ ಕಾಲ ಬರ್ತಕ್ಕಂಥ ರಿಕ್ವೆಸ್ಟ್ ಅನ್ನೋದು ಹೋಗ್ತದ, ನಮ್ಮ ಹೋರಾಟ ಆಗ್ತದ. ನಮ್ಮ ಪಾಣ್ಯಾಗಿನ ಹೆಸರು ತೆಗೀರಿ ಮೊದಲ. ಯಾಕಪ್ಪ ಅಂತ ಕೇಳ್ರಿ, ಒಬ್ಬೊಬ್ರ ಮನೆ ಕ್ಯಾನ್ಸರ್ ಆದವ್ರು ಬಿದ್ದಾರ, TB ಆದವ್ರು ಬಿದ್ದಾರ, ಹಾರ್ಟ್ ಆದವ್ರು ಬಿದ್ದಾರ. ಅವ್ರ ದವಾಖಾನೆ ತೋರ್ಸ್ಬೇಕು, ಲಗ್ನ ಮಾಡೋರ ಯಾರೇ ದವಾಖಾನೆ ತೋರ್ಸ್ಬೇಕಂದ್ರೆ 10,000 ರೂಪಾಯಿ ಕೊಡಲಾಗ್ಯಾರ. ಇಂಥ ಪ್ರಸಂಗ ನಮಗೆ ಬಂದದ.
ನಾವು ಹೇಳಿದ ಪ್ರಕಾರ
ನಾವು ಹೇಳಿದ ಪ್ರಕಾರ ಪಾಣೆ ತೆಗೀರಿ, ನಾವು ಮುಂದಿನ ಕೆಲಸ ನಾವು ಮಾಡ್ಕೋತೀವಿ. ದಯಮಾಡಿ.
ತೆಗಿಲಿಲ್ಲ ಅಂದ್ರೆ ಎಲ್ಲರೂ ಬಂದು ಏನ್ ಮಾಡೋದು?
ಎಲ್ಲರೂ ಬಂದು ಏನ್ ಮಾಡೋದ ಮಾಡ್ತೀವಿ.
ಏನ್ ಮಾಡ್ತೀರಿ?
ಏನ್ ಹೋರಾಟ ಮಾಡ್ತೀವಿ, ಜೀವ ಹೊಡ್ಕೋತೀವಿ, ಎಣ್ಣೆ ಹಾಕೊಂಡು ಸುಟ್ಕೋತೀವಿ, ಸಾಯ್ತೀವಿ. ಅವ್ರಿಗೆ ನಾವು ಏನು ಮಾಡಲ್ಲ. ಅವ್ರಿಗೆ ಕಾಲಿ 1200 ಮಂದಿ ರೈತರು ಡೈಲಾಗ್ ಸತ್ರ ಹಿಂಬಿರ್ತೀರಿ ನೋಡಿಲ್ಲ ಅವ್ರು ನಮ್ಮಂತವ್ರಿಗೆ ನೋಡ್ತಾರ. ಅದಕ್ಕೆ ನಾವ್ ಏನ್ ಮಾಡ್ತೀವಿ ಮಾಡ್ತೀವಿ, ಅದು ದೇವ್ರ ಶಕ್ತಿ ಕೊಟ್ಟ.
ಈ ಮುಖಾಂತರ ಸರ್ಕಾರಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಸರ್ಕಾರಕ್ಕೆ ಏನು ಇಲ್ಲ, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋರಿ. ಮರ್ಯಾದೆ ಕೊಡ್ಲಿಲ್ಲ ರೈತರಿಗೆ ಅಂದ್ರೆ ನೀವು ಸತ್ಯಾನಾಶ ಆಗೋತೀರಿ ಅಂತ ಹೇಳ್ತೀನಿ, ಮತ್ತೇನಿಲ್ಲ.